ಹಾಯ್ ಫ್ರೆಂಡ್ಸ್, ಎಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆ ಹಳೆ ವಿಡಿಯೋದಲ್ಲೇ ನಾನು ಹೇಳಿದ್ದೆ ನಿಮ್ಗೆ, ನಾನು manjunath360 ಇವರು ಅಕೌಂಟು ಡಿಲೀಟ್ ಆಗಿದೆ, ಯಾಕೆ ಡಿಲೀಟ್ ಆಗಿದೆ ಅಂತೇಳಿ ಕರೆಕ್ಟ್ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ ನನಗೆ ಇವತ್ತು. ಬಟ್ ಇವತ್ತು ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿದೆ ನನಗೆ, manjunath360 ಅವರ ಅಕೌಂಟ್ ಏನಕ್ಕೆ ಡಿಲೀಟ್ ಆಗಿದೆ ಅಂತಂದೇಳಿ. ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಮ್ಮ ಮಾಡೋ ವೀಡಿಯೋ ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. manjunath360 ಅಂದರೆ ಇವರು ಇನ್ಸ್ಟಾಗ್ರಾಮಲ್ಲೇ ತುಂಬ ಫೇಮಸ್ ಆಗಿದ್ದಾರೆ. ಏನಪ್ಪ ಅಂದರೆ ಇವರು ಡೈಲಿ ಬ್ಲಾಗಿಂಗಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಕೊಡ್ತಾ ಇವರು ಒಳ್ಳೆ ಚೆನ್ನಾಗಿ ಕಂಟೆಂಟ್ ಕೊಡೋ ಕಾರಣದಿಂದ ಇವರು ವೀಡಿಯೋಗಳು ತುಂಬ ಚೆನ್ನಾಗಿ ವೈರಲ್ ಆಗುತ್ತೆ. ಅದೇ ಥರ ಇವರು ಅದೇ ಐಡಿಯಾ ಇಟ್ಕೊಂಡು ಅದೇ ಪರ್ಪಸಲ್ಲಿ ವೀಡಿಯೋ ಮಾಡೋ ಕಾರಣದಿಂದ ಇವರು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಬೇಕಂತ ಇವ್ರಿಗೆ ಒಂದು ಥಾಟ್ ಬರುತ್ತೆ. ಅದೇ ಉದ್ದೇಶಕ್ಕೆ ಇವರು ಒಂದು ಯೂಟ್ಯೂಬ್ ಚಾನಲ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿ ಕೇವಲ ಒಂದು 5-6 ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಇವರು ಕೇವಲ ಒಂದು 5-6 ವೀಡಿಯೋ ಅಪ್ಲೋಡ್ ಮಾಡಿದ ನಂತರ ಇವರಿಗೆ ಒಳ್ಳೆ ಸಬ್ಸ್ಕ್ರೈಬರ್ ಬರುತ್ತೆ, ವೀಡಿಯೋನು ಚೆನ್ನಾಗಿ ಓಡತ್ತೆ ಇವ್ರದ್ದು. ಬೇರೆ ಒಂದು 5-6 ವೀಡಿಯೋಕ್ಕೆ ಇವರಿಗೆ 25,000ಕ್ಕೂ ಹೆಚ್ಚು ಅದಕ್ಕೂ ಸಬ್ಸ್ಕ್ರೈಬರ್ನ ಇವರು ಯೂಟ್ಯೂಬ್ ಚಾನಲ್ ಹೊಂದಿರ್ತಾರೆ. ಆದರೆ ದುರದೃಷ್ಟ ಏನಪ್ಪ ಅಂತ ಹೇಳಿದ್ರೆ, ಇವರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕಿಂತ ಮುಂಚೆನೇ ಇವರಿಗೆ ಈ ಮಂಜುನಾಥ್ ಅಂತ ಹೆಸರಲ್ಲಿ ಬೇರೆ ಫೇಕ್ ID ಯೂಟ್ಯೂಬ್ನಲ್ಲಿ ಫೇಕ್ ID YouTube ಚಾನಲ್ನ ಕ್ರಿಯೇಟ್ ಮಾಡಿರ್ತಾರೆ. ಇವರು ಮಂಜುನಾಥ್ ಅವ್ರಿಗೆ ಗೊತ್ತಾದ ನಂತರ ಅವರು ಆ ಚಾನಲ್ ಮೇಲೆ ಕಾಪಿರೈಟ್ ಸ್ಟ್ರೈಕ್ ಹಾಕ್ತಾರೆ. ಸ್ಟ್ರೈಕ್ ಹಾಕಾದ್ಮೇಲೆ ಒಂದು ವೀಡಿಯೋ ಮಾಡಾಕ್ತಾರೆ, ಈ ಥರ ನನ್ನ ಹೆಸ್ರ ಮೇಲೆ ಈ ಥರ ಫೇಕ್ ಚಾನಲ್ ಓಪನ್ ಮಾಡಿದ್ದಾರೆ, ಅದನ್ನು ಯಾರು ಫಾಲೋ ಮಾಡಬೇಡಿ, ಈ ಚಾನಲ್ನ ಫಾಲೋ ಮಾಡಿ ಅಂತಂದೇಳಿ ಹೇಳ್ತಾರೆ. ಅದಾದಮೇಲೆ ಆ ಚಾನಲ್ ಕಾಪಿರೈಟ್ ಸ್ಟ್ರೈಕ್ ಆದ ನಂತರ ಏನಪ್ಪ ದುರದೃಷ್ಟ ಏನಪ್ಪ ಅಂತಂದರೆ, ಅವರು fakeaccount ID ಇರೋರು ಮೊದಲೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋ ಕಾರಣದಿಂದ ಅವ್ರು ರಿಟರ್ನ್ ಸ್ಟ್ರೈಕು ಮಂಜುನಾಥ್ ಒರಿಜಿನಲ್ ಅಕೌಂಟ್ ಮೇಲೆ ಹಾಕಿದಾಗ manjunath360 account original account delete ಆಗುತ್ತೆ. ಕಾಪಿರೈಟ್ 3 ಸ್ಟ್ರೈಕ್ ಬಂದರೆ ಯೂಟ್ಯೂಬಿಂದ ಡಿಲೀಟ್ ಮಾಡ್ತಾರೆ. ಅದಾದ ನಂತರ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯೂಟ್ಯೂಬ್ ಪಾಲಿಸಿ ಪ್ರಕಾರ ಒನ್ ಟೈಮ್ ಏನಾದರೂ ಯೂಟ್ಯೂಬ್ ಅಕೌಂಟು ಕಾಪಿರೈಟ್ ಸ್ಟ್ರೈಕ್ ಬಂದು ಡಿಲೀಟ್ ಆಯಿತು ಅಂತಂದರೆ ಮತ್ತೆ ಪುನಃ ಆ ಯೂಟ್ಯೂಬ್ ಮತ್ತೆ ಅವ್ರು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ, ಯೂಟ್ಯೂಬು ಬರೋಕ್ಕೆ ಚಾನ್ಸೇ ಇಲ್ಲ. ಅದೇ ಕಾರಣದಿಂದ ತುಂಬ ಬೇಜಾರಾಗಿದ್ದಾರೆ. ಇವಾಗ ಅವ್ರು ಎಷ್ಟು ಕಷ್ಟಪಟ್ಟು ಮಾಡಿ ಅವ್ರ ಫ್ಯಾಮಿಲಿನೂ ತುಂಬ ಕಷ್ಟಪಟ್ಟಿತ್ತು, ಅವ್ರ ಅಪ್ಪ ಅಮ್ಮ ಆಗಲಿ ಎಲ್ಲ ತುಂಬ ಬೇಜಾರಾಗಿದ್ದಾರೆ. ನನ್ನ ಮಗ ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದ, ನೋಡಿದ್ರೆ ಈ ಥರ ಆಗ್ಬಿಡ್ತಲ್ಲ ಅಂತಂದೇಳಿ. ಇದು ಏನಪ್ಪ ಅಂದರೆ ಕಷ್ಟಪಡೋರು ಯಾರೋ ಒಬ್ಬರು, ಪ್ರತಿಫಲ ಸಿಗೋದೇ ಇನ್ನೊಬ್ರಿಗೆ, ಆ ಥರ ಆಗಿದೆ. ಈ ಥರ ಯಾರೂ ಮಾಡೋಕ್ಕೋಗ್ಬೇಡಿ. ಇದಕ್ಕಿಂತ ಮಾಡೋಕ್ಕೆ ಬದಲು ನೀವೇ ಓನಾಗಿ ನಿಮ್ಮದೇ ಓನ್ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಿ, ಒಂದಲ್ಲ ಒಂದಿನ ನೀವು ಕ್ಲಿಕ್ ಆಗೇ ಆಗ್ತೀರಾ. ಮತ್ತು ಮಂಜುನಾಥ್ ಅವರು ಏನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಏನು ಹೇಳಿದ್ರು ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಬರ್ರಿ, ಒಂದು ಸಣ್ಣ ಕ್ಲಿಪ್ ಹಾಕ್ತೀನಿ, ಆ ವಿಡಿಯೋ ನೋಡ್ಕೊಂಬರ್ರಿ ಫ್ರೆಂಡ್ಸ್.
ಜೀವನದಲ್ಲಿ ಯೂಟ್ಯೂಬರ್ ಆಗ್ಬೇಕನ್ನೋ ಕನಸು ಕೊನೆಗೂ ಕನಸಾಗಿ ಉಳ್ಕೊಂಬಿಟ್ಟಾಗಿದ್ದು ನನಗೆ ಅಂತ ಕಷ್ಟಪಟ್ಟು ಇಷ್ಟ ಬಿದ್ದು ಮಾಡಿದ ಯೂಟ್ಯೂಬ್ ಚಾನಲ್ ಟರ್ಮಿನೇಟ್ ಆಯಿತು. ಕಾರಣ ಇಷ್ಟೇ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೋ ಇನ್ನೊಬ್ಬ ನನ್ನ ಹೆಸರಲ್ಲಿ ಫೇಕ್ ಚಾನಲ್ ತೆಗೆದ್ಬಿಟ್ಟು ನಾನು ಮಾಡ್ತಿದ್ದ ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನೆಲ್ಲ ಅಲ್ಲಿ ಕಾಪಿ ಮಾಡ್ಕೊಂಡು ಅವ್ನು ಅಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದ. ಮತ್ತೆ ನಾನು ಯಾವಾಗ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಲೆಂತಿ ವಿಡಿಯೋಗಳನ್ನ ಹಾಕೋಕೆ ಸ್ಟಾರ್ಟ್ ಮಾಡಲಿ, ಅವಾಗ ಅವನು ಆ ಲೆಂತಿ ವಿಡಿಯೋಗಳನ್ನ ಕಾಪಿ ಮಾಡಿ ಅವನು ಹಾಕೋಕೆ ಸ್ಟಾರ್ಟ್ ಮಾಡ್ದ.
ಅದರಿಂದ ನಾನು ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ಅದು ನೋಡಿದ್ರೆ ನನ್ನ ಚಾನಲ್ಲೇ ಹೋಗೋ ಥರ ಪರಿಸ್ಥಿತಿ ಬಂದ್ಬಿಡ್ತು. ಚಾನಲ್ ಟರ್ಮಿನೇಟ್ ಆಗಿಕ್ಕೆ ಬೇಜಾರಾಗಲಿಲ್ಲ. ಇವಾಗ ಹೊಸ ಯೂಟ್ಯೂಬ್ ಪಾಲಿಸಿ ಪ್ರಕಾರ ನಿಮ್ದು ಏನಾದರೂ ಚಾನಲ್ ಟರ್ಮಿನೇಟ್ ಆಯಿತು ಅಂದರೆ ಇನ್ನು ಜೀವಮಾನದಲ್ಲಿ ನೀವು ಯೂಟ್ಯೂಬ್ಗೆ ಎಂಟ್ರಿ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ 3 ದಿವಸದಿಂದ ಮನೇಲೇ ಕೂತ್ಕೊಂಡು ಏನೇನೆಲ್ಲ ಪ್ರಯತ್ನ ಪಡಬೇಕು ಎಲ್ಲ ಪ್ರಯತ್ನ ಪಟ್ಟೆ. ಕೊನೆಗೂ ಯೂಟ್ಯೂಬ್ ಚಾನಲ್ನ ಉಳ್ಸ್ಕೊಳೋ ಸಾಧ್ಯ ಆಗ್ತಾ ಇಲ್ಲ. ಕೊನೆಗೆ ಒಂದೇಳು ಬಲ್ಲೆ, ನನ್ನ ಹೆಸರಲ್ಲಿ ಫೇಕ್ ಚಾನಲ್ ತೆಗೆದ್ಬಿಟ್ಟು ನನ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಂಥ ಮಹಾನ್ ಭಾವ ಒಂದೇ ಹೇಳೋದು, ಜೀವನದಲ್ಲಿ ಇನ್ಯಾರಿಗೂ ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡ. ಅದರಿಂದ ನಿನ್ಗೇನು ಸಿಗೋದು ಇಲ್ಲ, ನಿನಗೆ ಜೀವಮಾನದಲ್ಲಿ ಒಳ್ಳೇದಂತೂ ಆಗಲ್ಲ ಅಷ್ಟೇ.
ನೋಡಿದ್ರಲ್ಲ ಎಷ್ಟು ಬೇಜಾರಾಗಿದ್ದಾರೆ ಅವರು. ಈ ಯೂಟ್ಯೂಬ್ ಅಕೌಂಟ್ ಡಿಲೀಟ್ ಆದಮೇಲಿಂದ ಅವ್ರು ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಯಾಕಂದರೆ ಕಷ್ಟಪಟ್ಟು ಓನ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ. ಅದು ಆದರೆ ಓನ್ ಕಂಟೆಂಟ್ ಮೇಲೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತಂದರೆ ಅವೆಲ್ಲ ಸುಮ್ಮನೆನಾ? ಹಾಂ, ಅವ್ರಿಗೆ ಅದಕ್ಕೆ 3 ದಿನದಿಂದ ತುಂಬ ಡಿಪ್ರೆಷನ್ ಆಗ್ಬಿಟ್ಟಿದ್ದಾರೆ. ಬ್ಲಾಗಿಂಗು ಮಾಡಿದ್ರೆ ಏನೂ ಇಲ್ಲ. ಇವತ್ತೊಂದು ಕ್ಲಾರಿಟಿ ವೀಡಿಯೋ ಕೊಟ್ಟಿದ್ದಾರೆ, ಈ ಥರ ನಮ್ಮ ಚಾನಲ್ ಮೇಲೆ ಈ ಥರ 3 ಸ್ಟ್ರೈಕ್ ಹಾಕಿದ್ರು, ಹಂಗಾಗಿ ಚಾನಲ್ ಡಿಲೀಟ್ ಆಗಿದೆ, ಮತ್ತೆ ನಾವು ಯೂಟ್ಯೂಬ್ ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅವ್ರು ರಿಕವರಿ ಮಾಡೋಕ್ಕೂ ತುಂಬ ಟ್ರೈ ಮಾಡಿದ್ರಂತೆ 3 ಡೇಸಿಂದ, ಬಟ್ ಚಾನಲ್ ರಿಕವರಿ ಆಗಿಲ್ಲ ಅದು. ಹಂಗಾಗಿ ಮತ್ತೆ ಈಗ ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತೇಳಿ ಮತ್ತೆ ಹೊಸ್ದಾಗಿಂದ ಮತ್ತೆ ಫಾರ್ಮಿಗೆ ಬರ್ತಾಯಿದ್ದಾರೆ. ಮತ್ತು ನಾನು ನಮ್ಮ ಮತ್ತೆ ಮುಂದಿನ ಅಪ್ಡೇಟ್ ಏನಾರು ಸಿಕ್ತು ಅಂದರೆ ನಾನು ನಿಮಗೆ ಹೇಳ್ತೀನಿ. ಅವ್ರ ಚಾನಲ್ಲು manjunath360 ನಿಮಗೆಲ್ಲ ಗೊತ್ತೇ ಇದೆ, ನೋಡಿ ಒಂದ್ಸರಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ. ಮತ್ತು ಫೇಕ್ ಚಾನಲ್ ಯೂಟ್ಯೂಬಲ್ಲಿ ಇದೆ ಅಂತೆ. ನಮ್ಮ ಚಾನಲಿನ ಇನ್ನೂ ಮುಂದಿನ ಹೆಚ್ಚಿನ ಮಾಹಿತಿ ಸಿಕ್ತು ಅಂತಂದರೆ ನಾನು ನಿಮಗೆ ಯೂಟ್ಯೂಬ್ನಲ್ಲಿ ಇದೇ ಚಾನಲಲ್ಲಿ ಅಪ್ಡೇಟ್ ಕೊಡ್ತೀನಿ ನಾನು. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಮ್ಮ ಮಾಡೋ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.